ಪೇಮೆಂಟ್ ಆಗಿತ್ತಲ್ರಿ ಸರ್?
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕಾರ್ಖಾನೆ ಬಂದಾಗಲೇಬೇಕು, ಕಾರ್ಖಾನೆ ಬಂದಾಗಲೇಬೇಕು, ಬಂದಾಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ಮಾಲಿನ್ಯ ಹಾಳು ಮಾಡುತ್ತಿರುವ ಕಾರ್ಖಾನೆ ಬಂದಾಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ಮಾಲಿನ್ಯ ಹಾಳು ಮಾಡುತ್ತಿರುವ ಕಾರ್ಖಾನೆ ಬಂದಾಗಲೇಬೇಕು,
ಆಗ್ಲೇಬೇಕು. ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಫ್ಯಾಕ್ಟರಿ ಮಾಲೀಕರಿಗೆ
ಧಿಕ್ಕಾರ, ಧಿಕ್ಕಾರ.
ಹುಕ್ಕೇರಿ ಶಾಸಕನಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಗಣೇಶ್ ಹುಕ್ಕೇರಿ ಶಾಸಕನಿಗೆ ಕಾರ್ಖಾನೆಗೆ ಸಹಕಾರ ಮಾಡುತ್ತಿರುವ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಇವತ್ತ
ಎಲ್ಲಿದೆ ಫ್ಯಾಕ್ಟ್ರಿ ಅದ, ಯಾರ್ದು?
ಈಗ ನಮ್ಮ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಎಂಬ ಗ್ರಾಮದಲ್ಲಿ ಅವೇನು TID ಅಂತೇಳಿ ಏನೋ ಒಂದು ಕಾರ್ಖಾನೆಯನ್ನು ಒಬ್ಬ ಯಾವ ಪ್ರೈವೇಟ್ ಏಜೆನ್ಸಿ ತೊಗೊಂಡು ಅವ ಅಲ್ಲಿ ಒಂದು ಕಾರ್ಖಾನೆಯನ್ನು ಕೋಳಿ ಪೀಡ್ಸ್ ಅಂತೇಳಿ ಕೋಳಿ ಪೀಡ್ಸ್ ತಯಾರು, ಕೋಳಿಯನ್ನು ತಯಾರು, ಪಿಳಿಯನ್ನು ತಯಾರು ಮಾಡೋದು ಅಂತೇಳಿ ಪ್ರಾರಂಭ ಮಾಡ್ಯಾನು. ಅಲ್ಲಿ ಕೋಳಿ ಪೀಡ್ಸ್ ತಯಾರು ಮಾಡ್ತಾನೋ. ಮತ್ತು ಈಗ ಅವ್ರಿಗೊಂದು ನೋಟಿಸು ಕೊಟ್ಟಾನ, ಮುಂದೆ ನಾ ಮಟನನ್ನು ಕಟ್ ಮಾಡಿ ಇಲ್ಲಿಂದ ಪಾರ್ಸಲ್ ಮಾಡ್ತೀನಿ ಅಂತೇಳಿ. ಅಲ್ಲಿ ಸುಮಾರು ಒಳಗೆ ಒಂದು 7-8-10 ಬೋರ್ಗಳನ್ನ ತೆಗೆದ, ಒಂದು ಸುಮಾರು 2 ದಿವಸ ಬೋರ್ವೆಲ್ ಅಲ್ಲೇ ಇತ್ತು. ಆ ಬೋರ್ವೆಲ್ಗಳೆಲ್ಲ ಒಣ ಬೋರ್ ತೆಗೆದ, ಅದ್ರೊಳಗೆ ಏನು ಇವತ್ತು ಕೆಮಿಕಲ್ಸ್ ಬರ್ತೈತಿ, ಅದೇನು ವೇಸ್ಟೇಜ್ ಹೊಲಸು ಬರ್ತೈತಿ, ಅದನ್ನು ಭೂಮಿ ಒಳಗೆ ಬಿಡತ್ತಾನ. ಅಲ್ಲಿ ಸುತ್ತಮುತ್ತ ಒಂದು 3, 4, 5 ಬಾವಿ ಒಳಗೆ ಈಗಾಗಲೇ ಕೆಮಿಕಲ್ಸ್ ನೀರು ಪ್ರಾರಂಭ ಆಗೈತೆ. ಈಗ ಸುಮಾರು ಜನವರಿಂದ ಪ್ರಾರಂಭ ಮಾಡ್ಯಾರ. ಅವಾಗಿಂದ್ರ ಅಲ್ಲಿ ಇರ್ತಕ್ಕಂಥ ರೈತರು ವಿರೋಧ ಮಾಡ್ತಾರೆ. ಅದು ಒಂದು. ನೆಕ್ಸ್ಟ್ ಶಬ್ದ ಮಾಲಿನ್ಯ ಕೂಡ ಸಂಪೂರ್ಣ ಅಲ್ಲಿ ಶಬ್ದ ಆಗ್ತೈತೆ, ವಾಯು ಮಾಲಿನ್ಯ ಸಂಪೂರ್ಣ ಕೆಟ್ಟ ಹೊಲಸು ವಾಸ ಬರ್ತೈತೆ. ಇದೆಲ್ಲ ಇಲಾಖೆಗೆ ಗೊತ್ತಿದ್ದು ಕೂಡ ಅಲ್ಲಿ ಇರ್ತಕ್ಕಂಥ PDO ಮತ್ತು ಜಲ ಮಾಲಿನ್ಯದವರು ಅವ್ರಿಗೆ ಪರ್ಮಿಷನ್ ಕೊಟ್ಟ ಅಲ್ಲಿ ಸಂಪೂರ್ಣ ಸುತ್ತಮುತ್ತ ಜನರನ್ನೆಲ್ಲ ಹಾಳು ಮಾಡ್ಯಾರು. ನಾವು ಮಾನ್ಯ ತಹಶೀಲ್ದಾರ್ ಅವ್ರನ್ನ ಕರೆಸಿ ಅದನ್ನು ಬಂದ್ ಮಾಡ್ತು, ಅದನ್ನು ಸೀಸ್ ಮಾಡಿಸ್ತು ಅಂತ ಹೇಳಿ ಇಲ್ಲಿ ಇರ್ತಕ್ಕಂಥ ನಮ್ಮ ಗಣೇಶ್ ಹುಕ್ಕೇರಿ ಸಾಹೇಬ್ರು MLA ಕೂಡ ಅದಕ್ಕೆ ಸಪೋರ್ಟಾಗಿ ನಿನ್ನೆ ಇದನ್ನು ನಾವಿಲ್ಲಿ ಕೇಳಕ್ಕೆ ಬಂದ ಸಂದರ್ಭದಾಗ ರೈತರ ಇಲ್ಲ, ಅದು ನಮ್ಮ ಗಣೇಶ್ ಹುಕ್ಕೇರಿ ಅವರು ಅದನ್ನು ಬಂದ್ ಮಾಡಬೇಡ ಅಂತ ಹೇಳ್ಯಾರತ್ತನಂದ್ರೆ ನಾವು ರೈತರೆಲ್ಲ ಇವತ್ತು ಆಕ್ರೋಶಾಗಿ ಬಂದು ಇಲ್ಲಿ ಇದನ್ನು ತಕ್ಷಣ ಇವತ್ತು ಇಲ್ಲಿ ಇರ್ತಕ್ಕಂಥ ಜಲ ಮಾಲಿನ್ಯದವ್ರು ಇವತ್ತಿಂದ ಇವತ್ತು ಬಂದ್ ಮಾಡಬೇಕು. ಬಂದ್ ಮಾಡಿದಾಗ ಇಲ್ಲಿಂದ ನಾವು ಸೀಸ್ ಮಾಡಿದಾಗ ಇಲ್ಲಿಂದ ಎದ್ದು ಹೋಗವ್ರ, ಇಲ್ಲಾಂದ್ರೆ ಹೋಗೋದಿಲ್ಲ. ಇಲ್ಲಿ ಇರ್ತಕ್ಕಂಥ ಕುಟುಂಬಗಳು ಸಾವಿರಾರು ಕುಟುಂಬಗಳು ಬೀದಿಗೆ ಬರತ್ತಾವು. ಅದಕ್ಕೆಲ್ಲ ಕೂಡ ಈ ರಾಜಕಾರಣ ವ್ಯವಸ್ಥೆ, ಈ ಅಧಿಕಾರ, ಜಲಮಾಲಿನ್ಯ ಇವ್ರು ದಿವಸ ಕಣ್ಣಾರೆ ನೋಡಿ ಈ ಮೇಡಮ್ ಅವ್ರು ಹೋಗಿ ಅಲ್ಲಿ ಹೊಲಸು ಹಾಕತ್ತಾರ ಅನ್ನೋದು ಹೇಗೆ ನಿಮ್ಮ ಮೀಡಿಯಾದಾಗ ಕೂಡ ಹೇಳ್ಯಾರ. ಹೊಲಸು ಹಾಕತ್ತಾರ ಅಂದ ಮಲ್ತ ಇವತ್ತು ತುಡುಗು ಮಾಡತ್ತಾರ ಅಂದ ಮಲ್ತ ಹಂಗೆ ತುಡುಗು ಮಾಡ್ರಿ ಇನ್ನೊಂದು 4 ದಿವಸ ಹೇಳುವಂಥ ಕೆಲಸ ಮಾಡತ್ತಾರ. ಗೊತ್ತಾದ ತಕ್ಷಣ ಅದನ್ನು ಸೀಸ್ ಮಾಡಬೇಕಾದ ಜವಾಬ್ದಾರಿ. ಪರ್ಮಿಷನ್ ಹೆಂಗೆ ಕೊಟ್ಟಾರು ಸೀಸ್ ಮಾಡೋಕೆ ಪವರ್ ಇಲ್ಲ ಇವ್ರಿಗೆ. ತಕ್ಷಣ ಇವತ್ತಿಂದ ಇವತ್ತು ಮಾಡ್ಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ಇಲ್ಲಿ ಇದನ್ನು ಸೀಸ್ ಮಾಡಿ ಅದನ್ನು ಬಂದ್ ಮಾಡುವವರೆಗೆ ಇಲ್ಲಿ ಕುಂತು ಇವ್ರು ಪ್ಯಾಕ್ಸ ಪ್ಯಾಕ್ಸ ನೆವ ಹೇಳ್ತಾರೆ. ಇಲ್ಲಿಂದ ಪ್ಯಾಕ್ಸ್ ಕಮಿಷನರ್ಗೆ ಒಂದೇ ನಿಮಿಷದಾಗ ಪ್ಯಾಕ್ಸ್ ಹೋಗ್ತಾರೆ, ಒಂದೇ ನಿಮಿಷದಾಗ ಆರ್ಡರ್ ಮಾಡ್ರೆ ಅಲ್ಲಿ ಪೊಲೀಸ್ ಇಲಾಖೆಯವ್ರು ಸೀಸ್ ಮಾಡ್ತಾರೆ. ಇದನ್ನೆಲ್ಲ ನಾಟಕ ಬಿಟ್ಟು ತಕ್ಷಣ ಈ ಅಧಿಕಾರಿಗಳ ಬಂದ್ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಇದನ್ನು ಬಂದ್ ಮಾಡಿ ಕುಂತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹೊಡೆದು ಅದರಲ್ಲಿ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ನೀವು ಕೂಡ ಸ್ಪಾಟಿಗೆ ಹೋಗಿದ್ರಿ, ಏನ್ ನೋಡಿ?
ಎಲ್ಲ ಅಂಡರ್ಗ್ರೌಂಡ್ ಹಾಕ್ತಾರೆ. ಅದ್ರ
ಬೋರಲ್ಲಿ ಹಾಕಿರೋದು ಯಾವುದೂ ಕಂಡು ಬಂದಿಲ್ಲ, ಬಟ್ ತೆಗೆದು ಹಾಕಿರೋದು ಕಂಡು ಬಂದಿದೆ.
ಹಾಂ, ಎಲ್ಲಿ ಬೇರೆಯದವರು ಜಮೀನಲ್ಲ ಅಥವಾ ಅವ್ರದೇ ಜಮೀನಲ್ಲ?
ಅವ್ರದೇ ಜಮೀನು.
ಹಾಂ, ಎಷ್ಟರ ಮಟ್ಟಿಗಿತ್ತು ಮೇಡಮ್ ಅದು, ಹೆಂಗಿತ್ತು?
ಕಾನೂನು
ಒಂದು 2 ಫೂಟ್ ಅಂದರೆ ಎಗ್ ಶೆಲ್ಸ್ ಅಷ್ಟೇ ಅಲ್ಲಿ ಕಂಡು ಬಂದದ್ದು,
ಸೊ ಅದನ್ನ ವಿಲೇವಾರಿ ಸರಿಯಾಗಿ ಮಾಡಿಲ್ಲ ಅವರು.
ಮಾಡಿರಲಿಲ್ಲ.
ತ್ಯಾಜ್ಯಗಳ ವಿಲೇವಾರಿ
ಅದಕ್ಕೇ ಆವಾಗಲಿಂದ ಆ್ಯಕ್ಷನ್ ಸ್ಟಾರ್ಟ್ ಆಯಿತು.
ಎಕ್ಸೆಸ್ ಸ್ಟಾರ್ಟ್ ಆಗಿದೆ.
ಆ್ಯಕ್ಷನ್ ಸ್ಟಾರ್ಟ್ ಫಸ್ಟ್ ಇನ್ಸ್ಪೆಕ್ಷನ್ ಮಾಡಿದಾಗಲೇ ತ್ಯಾಜ್ಯ ವಿಲೇವಾರಿ ಸರಿ ಮಾಡಿಲ್ಲ ಅನ್ನೋದಕ್ಕೇ ಉದ್ದೇಶಿತ ಮುಚ್ಚುವ ಆದೇಶಕ್ಕೆ ಹಿರಿಯ ಅಧಿಕಾರಿಗಳ ಕಚೇರಿಗೆ ಕಳಿಸ್ಕೊಟ್ರು.
ನಿಮಗೆ ಸ್ಥಳೀಯ ಶಾಸಕರು ಕರೆ ಮಾಡಿಬಿಟ್ಟು ಅದನ್ನ ಬಂದ್ ಮಾಡಬೇಡಿ ಅಂತೇಳಿ ಏನೋ ಒತ್ತಡ ಹಾಕಿದ್ರು ಅಂತೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಂಗೆ ಆ ಥರ ನನಗೇನು ಅವ್ರು ಕಾಲ್ ಮಾಡಿಲ್ಲ, ಏನಿಲ್ಲ ಸರ್.
ಯಾವುದೇ ರಾಜಕೀಯ ಒತ್ತಡ ಇಲ್ಲ. ತಮ್ಮ ಹೆಸರು
ಶೋಭಾ ಅಂತ, ಶೋಭಾ ಪೋಳ.
ಹೇಗಿದೆ ಸರ್ ಈಗ ಏನು ಡಿಮ್ಯಾಂಡ್ ರೈತರದ್ದು?
ಏನು ಆ್ಯಕ್ಚುಲಿ ಯಾಕೆ ನಿಮ್ಮ ಒಟ್ಟಿಗೆ
ಇದು TI industries ಅನ್ನೋದು ಒಂದು ಹ್ಯಾಚರಿ ಮತ್ತು ಪೌಲ್ಟ್ರಿ ಫೀಡ್ ಮಿಲ್ ಇದೆ. ಅದು ಮಂಡಳಿಯಿಂದ ಸ್ಥಾಪನಾ ಅನುಮತಿ ಪಡೆದಿದೆ. ಆ ಸ್ಥಾಪನಾ ಇದು ಚಾಲನಾ ಸಮ್ಮತಿ ಪತ್ರ ಇಲ್ಲದೆ ಕೆಲಸ ಮಾಡ್ತಾಯಿತ್ತು, ಕೆಲವೊಂದು ಉಲ್ಲಂಘನೆ ಇತ್ತು. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ನಮ್ಗೆ ವರದಿ ಕೊಟ್ಟರು. ಆ ವರದಿ ಮೇಲೆ ನಾನು ಈಗಾಗಲೇ ಉದ್ದೇಶಿತ ಮುಚ್ಚುವ ಆದೇಶ ನೀಡಿದ್ದೀವಿ. ಉದ್ದೇಶಿತ ಮುಚ್ಚುವ ಆದೇಶ ಅಂದರೆ ನೋಟಿಸ್ ಆಫ್ ಪ್ರಪೋಸ್ ಡೈರೆಕ್ಷನ್ ಅಂತಾರೆ. ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದು ಅವಕಾಶ ಕೊಡಬೇಕಾಗ್ತದೆ. ಆ ಪ್ರಕಾರ ಅವರಿಗೆ ಮೀಟಿಂಗು ಮಾಡಿದ್ವಿ.
ಈ ಕಡೆ ಬರ್ರಿ ಮೇಡಮ್.
ಮೀಟಿಂಗ್ ಮಾಡಿ ಈಗ ಅವರು ಉಲ್ಲಂಘನೆಯನ್ನು ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಸದರಿ ಆ ಘಟಕವನ್ನು ಮುಚ್ಚಬೇಕಂತ ಹೇಳಿ ನಾನು ಇವತ್ತು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ಕಳಿಸ್ತಾ ಇದ್ದೇನೆ.
ಬರ್ತೀರಾ ಸರ್?
ಹೌದು.
ಯಾರು ಸರ್ ಓನರ್ಶಿಪ್ ಯಾರು ಅದಾರ ಸರ್ ಅವರು?
ಆ ಓನರ್ಶಿಪ್ ಹೆಸರೇನಮ್ಮ?
ಮಾನೇರ್ ಅಂತ ಸರ್.
ಸರ್ ಹೇಳ್ರಿ ಸರ್, ಹೇಳ್ತಾರೆ.
ಸರ್ ಮಾನೇರ್, ತೌಫಿಕ್ ಮಾನೇರ್,
ತೌಫಿಕ್ ಮಾನೇರ್ ಅಂತ.
ಇಲ್ಲಿ ಕರ್ನಾಟಕದವ್ರು ಸರ್ ಅಥವಾ ನಮ್ಮ ಬೇರೆ ರಾಜ್ಯದವರು?
ಅವ್ರು ಗೊತ್ತಿಲ್ಲ, ಚಿಕ್ಕೋಡಿಯವ್ರು ಇರಬೇಕು.
ಚಿಕ್ಕೋಡಿ ಅವರು ಸರ್.
ಎಷ್ಟು ವರ್ಷ ಆಯ್ತು ಸರ್ ಇವರು ಏನು ಅನುಮತಿ ಇಲ್ಲದೆ ಮಾಡಕತ್ತಿ ಏನೋ?
ಚಿಕ್ಕೋಡಿಯವ್ರು ಇರಬೇಕು.
ಸ್ಟಾರ್ಟ್ ಆಗಿ ಎಷ್ಟು ಸರ್ ಆ್ಯಕ್ಚುಲಿ?
ಇದು ಫಸ್ಟ್ CFE ಕೊಟ್ಟಿದ್ದು 2021ರಲ್ಲಿ. ಕನ್ಸ್ಟ್ರಕ್ಷನ್ ಎಲ್ಲ ಈಗ ಕಂಪ್ಲೀಟ್ ಆಗಿದೆ ಸರ್.
ಸ್ಟಾರ್ಟ್ ಆಗಿದ್ದೆ ಯಾವಾಗ?
ಸ್ಟಾರ್ಟ್ ಆಗಿದ್ದು ಒಂದು 3 ಮಂತ್ಸಿಂದ ಸರ್.
3-4 ಮಂತ್ಸಿಂದ ಸ್ಟಾರ್ಟ್ ಆಗಿದೆ.
ಸರ್, ಬಿಫೋರ್ ನಿಮ್ಮ ಅಧಿಕಾರಿಗಳು ಹೋಗಿ ಭೇಟಿ ಕೊಟ್ಟಿರ್ತಾರಲ್ಲ, ಅವಾಗ ಇವೆಲ್ಲ ನೋಡಿರಲ್ವಾ? ಕ್ಲಿಯರೆನ್ಸ್ ಕೊಡೋಕ್ಕಿಂತ ಮುಂಚಿತವಾಗಿ ಎಲ್ಲ ಚೆಕ್ ಮಾಡಿರಲ್ವಾ? ಮತ್ತು
ಅಲ್ಲ, ಅದು ಕ್ಲಿಯರೆನ್ಸ್ ನೋಡಿ ಸ್ಥಾಪನಾ ಅನುಮತಿ ಒಂದು ಫ್ಯಾಕ್ಟ್ರಿ ಸ್ಥಾಪನೆ ಮಾಡಲಿಕ್ಕೆ, ರನ್ ಮಾಡಲಿಕ್ಕೇನು ಅದಕ್ಕೊಂದು ಕಂಡೀಷನ್ಸ್ ಇದೆ. ಅದು ಕಂಡೀಷನ್ಸ್ ಕಂಪ್ಲೈ ಆದಮೇಲೆ ರನ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡೋದು. ಅದು ಕಂಪ್ಲೈ ಆಗದೇ ಇರೋದ್ರಿಂದ ನಾವು ಇವತ್ತು ಅವ್ರಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ಬರೆದು ಕಳಿಸ್ತಾ ಇದ್ದೀವಿ.
ಬರ್ತಾರೆ ಸರ್.
ಹೌದು ಹೌದು.
ಈಗ ಅದು ಅದೇನೀಗ ನಿಮ್ಮ ಮುಂಜಾಗ್ರತವಾಗಿ ಮುಚ್ಚಳ ಆದೇಶ ಕೊಟ್ಟಿನ ಅಂತ ಹೇಳಿದ್ರಲ್ಲ, ಒಂದು ಆದೇಶ ಕಾಪಿ ಸಿಗುತ್ತೆ?
ಹಾಂ, ಅದು ಆದೇಶ ಕಾಪಿನೂ ಕೊಡ್ತೀನಿ ನಿಮಗೆ. ಅದು ಉದ್ದೇಶಿತ ಮುಚ್ಚುವ ಆದೇಶ ಅಂತಾರೆ, ಅದು ಕಾಪಿನೂ ಕೊಡ್ತೀನಿ. ಆಮೇಲೆ ಏನು ಕಂಟಿನ್ಯೂ ಉಲ್ಲಂಘನೆ ಆಗಿದೆ ಅದ್ರ ಮೇಲೆ ನಾವು ಪರ್ಮನೆಂಟಾಗಿ ಮುಚ್ಚಲಿಕ್ಕೆ ಸಹ ಏನು ಪತ್ರ ಬರೆದಿದ್ದೀವಿ, ಅದ್ರ ಕಾಪಿನೂ ನಿಮ್ಗೆ ಕೊಡ್ತೀನಿ.
ಯಾವ ರೀತಿಯಾಗಿ ಮಾಡ್ತಾ ಇದ್ರು ಸರ್ ಅವರು, ಹೆಂಗೆ,
ಏನಾದರೂ ರಾಜಕೀಯ ಒತ್ತಡ ಇದೆಯಾ?
ಇಲ್ಲ, ಆ ಥರ ಯಾವುದೂ ಇಲ್ಲ, ನನಗಂತೂ ಯಾವುದು ಬಂದಿಲ್ಲ.
ಯಾವ ರೀತಿ ಮಾಡ್ತಾ ಇದ್ರು ಅವರು, ಹೆಂಗೆ ಪ್ರೊಡಕ್ಷನ್ ಯಾವ ರೀತಿ?
ಅಲ್ಲ, ಅದು ಹ್ಯಾಚರಿ ಮೊಟ್ಟೆಯಿಂದ ಮರಿ ತೆಗೆಯೋದು. ಹ್ಯಾಚರಿ ಅಂದರೆ ಅದು ಮುಂದೆ ಪೋಲ್ಟ್ರಿಗೆ ಕಳಿಸ್ಬೇಕಾಗಿರುವಂಥದ್ದು. ಹ್ಯಾಚರೀಸ್ ಪ್ಲಾಂಟ್ ಅದು. ಹ್ಯಾಚರೀಸ್ ಮತ್ತು ಪೋಲ್ಟ್ರಿ ಫೀಡ್. ಈ ಪೋಲ್ಟ್ರಿಗೆ ಏನು ಫೀಡ್ ಬೇಕಾಗ್ತದೆ
ಅದ್ರದ್ದು ವೇಸ್ಟನ್ನು ಎಲ್ಲಿ ಹಾಕ್ತಾ ಇದ್ರು?
ಅವರು ಅದು ಸತ್ತು ಇದನ್ನೆಲ್ಲ ಒಂದು ಹೊಲದಲ್ಲೇನೋ ಹಾಕಿ ಡಂಪ್ ಮಾಡಿದ್ದಾರೆ ಅಂಥೇಳಿ ಕಂಪ್ಲೇಂಟ್ ಬಂತು. ಅದಕ್ಕೆ ಇವರೆಲ್ಲ ನಮ್ಮ ಅಧಿಕಾರಿಗಳು ಹೋಗಿ ವಿಸಿಟ್ ಮಾಡಿದ್ದಾರೆ.
ಬೋರ್ ಹೊಡೆದು ಡಂಪ್ ಮಾಡ್ತಾರೆ?
ಇಲ್ಲ, ಬೋರಲ್ಲ, ತೆಗ್ಗು.
ಬೋರ್ವೆಲ್ಲ ಭೂಮಿ ತೆಗೆದು ಅದು ಅದನ್ನು
ಅಲ್ಲೇ ಇದು ಮಾಡಿದ್ದಾರೆ. ಅದು ನಿಮ್ಮ ಅಧಿಕಾರಿ ಕಂಡು ಬಂದಿದೆ ತಾನೆ ಸರ್?
ಕಂಡು ಬಂದಿದೆ. ಅದ್ರ ಮೇಲೆ ನಾವು ಆ್ಯಕ್ಷನ್ನ ಇನಿಷಿಯೇಟ್ ಮಾಡ್ತಾಯಿದ್ದೀವಿ.
ಓಕೆ ಓಕೆ, ತಮ್ಮ ಹೆಸರು ಸರ್?
ಓಕೆ, ಗೋಪಾಲ್ ಕೃಷ್ಣ ಅಂತ.
ಏನಂದ್ರೆ ಸರ್ ತಾವು?
ನಾನು ಇಲ್ಲಿ senior environmental officer, zonal officer ನಾನು.
Thank you.
Okay.